ಅದು ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದು. ಭಾರತದ ಇತಿಹಾಸದಲ್ಲಿ ಈ ದಿನಾಂಕವನ್ನ ಯಾರೂ ಮರೆಯೋಕೆ ಸಾಧ್ಯವಿಲ್ಲ. ಯಾಕೆಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಇಪ್ಪತ್ತೆಂಟು ವರ್ಷಗಳ ಬಳಿಕ ಭಾರತವನ್ನ ಮತ್ತೆ ದಾಸ್ಯಕ್ಕೆ ದೂಡಿದ ದಿನ ಅದು. ಜೂನ್ ಇಪ್ಪತ್ತೈದರಂದು ಬೆಳ್ಳಂಬೆಳಗ್ಗೆ ಎಂಟು ಗಂಟೆಗೆ ಆಕಾಶವಾಣಿಯಲ್ಲಿ ಸುಪ್ರಭಾತ ಕೇಳುತ್ತಿದ್ದ ಜನರಿಗೆ ಅಂದು ಕೇಳಿದ್ದು ದೇಶದ ಪ್ರಪ್ರಥಮ ಮಹಿಳಾ ಪ್ರಧಾನಿ ಇಂದಿರಾ ಗಾಂಧಿಯ ಭಾಷಣ. ಅಂದಹಾಗೆ ಆ ಭಾಷಣದ ಮೂಲಕ ದೇಶದ ಮೇಲೆ ಬಿದ್ದದ್ದು ತುರ್ತು ಪರಿಸ್ಥಿತಿ ಅನ್ನೋ ಸ್ವಾತಂತ್ರ್ಯ ಹರಣದ ಬಾಂಬ್.
भाइयों और बहनों, राष्ट्रपति जी ने आपातकाल की घोषणा की है। The President has proclaimed emergency.
ಇಪ್ಪತ್ತಾರರ ಬೆಳಿಗ್ಗೆ ಆರು ಗಂಟೆಗೆ ಇಂದಿರಾ ಗಾಂಧಿ ಕ್ಯಾಬಿನೆಟ್ ತುರ್ತು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಕೇವಲ ಹದಿನೈದು ಮಂತ್ರಿಗಳಿದ್ರು. ಅಸಲಿಗೆ ಈ ತುರ್ತು ಸಭೆ ಕರೆದ ಕಾರಣವೇ ಅವರಿಗೆ ಗೊತ್ತಿರಲಿಲ್ಲ. ಸಭೆಗೆ ಬಂದ ಇಂದಿರಾ ಗಾಂಧಿ ಆಂತರಿಕ ತುರ್ತು ಪರಿಸ್ಥಿತಿ ಘೋಷಣೆ ಮಾಡುತ್ತಿದ್ದೇನೆ, ಜಯಪ್ರಕಾಶ್ ನಾರಾಯಣ್ ಸೇರಿದಂತೆ ದೇಶದ ಪ್ರಮುಖ ನಾಯಕರ ಬಂಧನವಾಗಿದೆ ಅಂತಷ್ಟೇ ಹೇಳಿದ್ರು. ಸಂಪುಟ ಸಭೆಯಲ್ಲಿದ್ದ ಹದಿನೈದು ಮಂತ್ರಿಗಳ ಪೈಕಿ ಒಬ್ಬ ಮಂತ್ರಿಯೂ ಈ ನಿರ್ಧಾರದ ವಿರುದ್ಧ ತುಟಿಪಿಟಿ ಕನ್ನಲಿಲ್ಲ.